ವೀಕ್ಷಕರೇ, ಬೇಸರದ ಸಂಗತಿ ಅಂತಂದ್ರೆ ಇವತ್ತು ಬಡವರು ಬಡವರಾಗೇ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗೇ ಇದ್ದಾರೆ. ಆದ್ರೆ ಬಡವರು ಶ್ರೀಮಂತರಾಗ್ತಾ ಇಲ್ಲ, ಶ್ರೀಮಂತರು ಬಡವರಾಗ್ತಾ ಇಲ್ಲ. ಆದ್ರೆ ಇವರ ನಡುವೆ ಇದ್ದಾರಲ್ಲ ರಾಜಕಾರಣಿಗಳು, ಅವ್ರು ಮಾತ್ರ ಬಡತನದ ರೇಖೆಯಲ್ಲಿದ್ದಂಥವ್ರು ರಾಜಕಾರಣಿಗಳು ಇವತ್ತು ಶ್ರೀಮಂತರಾಗೋದಕ್ಕೆ ಮುಂದಾಗ್ತಿದ್ದಾರೆ. ಕಾರಣ ಇಷ್ಟೇ, ಸರ್ಕಾರದಿಂದ ಬಂಪರ್ ಗಿಫ್ಟ್ ಸಿಗುವ ನಿರೀಕ್ಷೆಯಲ್ಲಿದ್ದಾರೆ ಶಾಸಕರು ಕರ್ನಾಟಕದಲ್ಲಿ. ಅದು ಶಾಸಕರ ಸಂಬಳದಲ್ಲಿ ಶೇ.50ರಷ್ಟು ಹೆಚ್ಚಳಕ್ಕೆ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ವೇತನ ಹೆಚ್ಚಳಕ್ಕೆ ಕಲಾಪ ಸಲಹಾ ಸಮಿತಿ ನಿರ್ಣಯವನ್ನ ತೆಗೆದುಕೊಂಡಿದೆ. ಶಾಸಕರ ಕ್ಲಬ್ಗೆ ಸರ್ಕಾರದಿಂದ 20 ಕೋಟಿ ಫಿಕ್ಸ್. ಗ್ಯಾರಂಟಿ ಯೋಜನೆಗೆ ದುಡ್ಡಿಲ್ಲ, 6 ತಿಂಗಳಾಯ್ತು ದುಡ್ಡು ಹಾಕಿ. ಈ ಕಡೆ ಸಿಎಂ ಸರ್ಕಾರಿ ನಿವಾಸ ರಿನೋವೇಷನ್ಗೆ ಕೋಟಿ ಕೋಟಿ ಖರ್ಚು. ಶಾಸಕರ ಕ್ಲಬ್ಗೆ ಸರ್ಕಾರದಿಂದ 20 ಕೋಟಿ. ಅವ್ರಿಗೆ ಸೆಷನ್ ಅಲ್ಲಿ ಕುತ್ಕೊಂಡು ಸುಸ್ತಾಯ್ತು ಅಂತಂದ್ರೆ ಆರಾಮ್ ಮಾಡೋದಕ್ಕೆ, ರೆಸ್ಟ್ ತೆಗೆದುಕೊಳ್ಳೋದಕ್ಕೆ ರಿಕ್ಲೈನರ್ ಚೇರ್. ಇನ್ನೂ ಜಾಸ್ತಿ ಟಯರ್ಡ್ ಆದ್ರೆ ಬಾಡಿ ಮಸಾಜ್ ಅಲ್ಲೇ ವಿಧಾನಸೌಧದಲ್ಲೇ, ಅದಕ್ಕೆ ದುಡ್ಡು. ಈಗ 50% ಹಣವನ್ನ ಏರಿಕೆ ಮಾಡೋದಕ್ಕೆ ಸಮಿತಿ ನಿರ್ಣಯವನ್ನ ತೆಗೆದುಕೊಂಡಿದೆ ಅಂತಂದ್ರೆ ಇದಕ್ಕೆ ಶಾಸಕರು ಒಪ್ಕೊಳ್ತಾರ? ಶಾಸಕರು ಒಪ್ಕೊಳ್ತಾರ? ಎಲ್ಲಿದೆ ದುಡ್ಡು? ಇವತ್ತು ಎಷ್ಟೋ ಜನ SC ST ಹಣವನ್ನ ಬಳಕೆ ಮಾಡ್ಕೊಳ್ಬಾರ್ದು ಅಂತೇಳಿ ಇವತ್ತು ಪ್ರತಿಭಟನೆಗಳು ಮಾಡ್ತಿದ್ದಾರೆ ರಾಜ್ಯಾದ್ಯಂತ ಹಲವು ಕಡೆ. ನೀವು ಗ್ಯಾರಂಟಿಗೆ ದುಡ್ಡನ್ನ ತೆಗೆದುಕೊಳ್ತೀರಿ, ಗ್ಯಾರಂಟಿಗೆ ದುಡ್ಡನ್ನ ಅದು ನಮ್ಮ ನಮ್ಮ ಇಲಾಖೆಗಳಿಂದ ಅಂತೇಳಿ ಬೀದಿಗಿಳಿದ್ಬಿಟ್ಟು ಚಪ್ಪಾಳೆ ತಟ್ಟ ಭಜನೆ ಮಾಡ್ತಿದ್ದಾರೆ. ನಮ್ ದುಡ್ಡು ನಮ್ಗೆ ಕೊಡಿ, ನಮ್ ದುಡ್ಡು ನಮ್ಮ ಇಲಾಖೆಯಲ್ಲಿ ನಮ್ಮ ಸಮುದಾಯಕ್ಕಿರುವಂತ ದುಡ್ಡನ್ನ ತಗೋಬೇಡಿ ಅಂತ ಬಾಯ್ ಬಾಯ್ ಬಡ್ಕೊಳ್ತಿದ್ರು. ಅದನ್ನ ಕಿವಿಗೊಟ್ಟು ಕೇಳಿಸ್ಕೊಳ್ಳೋರು ಇಲ್ಲ. ಇದರ ನಡುವೆ ಶಾಸಕರ ಈಗಿನ ಸಂಬಳ ನೋಡಿ 50% ಹೆಚ್ಚಳ ಮಾಡಬೇಕು ಅಂತ ಹೇಳಿ ಈಗ ಸಮಿತಿ, ಕಲಾಪ ಸಲಹಾ ಸಮಿತಿ ನಿರ್ಣಯವನ್ನ ತೆಗೆದುಕೊಂಡಿದೆ. ಅಂದ್ರೆ ಈಗ 50,000 ರೂಪಾಯಿ ಸಂಬಳ ಇತ್ತು ಅಂತಂದ್ರೆ 25,000 ಹೆಚ್ಚಳ, 75,000. ಅಂದ್ರೆ ಶಾಸಕರು ಎಷ್ಟಿದ್ದಾರೆ? 224 ಜನ ಶಾಸಕರಿದ್ದಾರೆ. ಅವ್ರಿಗೆ ತಗೊಳ್ಳಿ, ದುಡ್ಡಿದ್ದಾಗ ತಗೊಳ್ಳೋದು ಬೇಡ ಅಂತ ಯಾರು ಹೇಳ್ತಿಲ್ಲ. ಅವರು ಜನಸೇವಕರು, ಜನನಾಯಕರು, ನಾವು ಬೇಡ ಅಂತ ಹೇಳ್ತಿಲ್ಲ. ಆದ್ರೆ ಇವತ್ತು ಒಮ್ಮೆ ಆದ್ರೂ ಆ ನರ್ಸ್ಗಳು ಪ್ರತಿಭಟನೆ ಮಾಡ್ತಾರೆ, ಅವ್ರ ಹತ್ರ ಹೋಗಿ ಆಶಾ ಕಾರ್ಯಕರ್ತರು ಸಿಗ್ತಾರುವಂತ ಸಂಬಳ ಎಷ್ಟು? 6,000. ಅಂಗನವಾಡಿ ಕಾರ್ಯಕರ್ತರು ಸಿಗ್ತಾರದ ಸಂಬಳ ಎಷ್ಟು? ಲೆಕ್ಕಕ್ಕಿಲ್ಲ.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ವಿಜಯ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿಜಯ್, ಈ ಸ್ಟೋರಿ ನೋಡಿದಾಗ ನಗಬೇಕು ಅಥವಾ ಇಂಥವ್ರು ನಾವು ಗೆಲ್ಸ್ ಕಳ್ಸ್ಕೊಟ್ವಲ್ಲ ಅಂತೇಳಿ ಅಳಬೇಕು ಗೊತ್ತಾಗೋದಿಲ್ಲ. ಯಾಕೆಂದ್ರೆ ಈಗ ಸಲಹಾ ಸಮಿತಿ ನಿರ್ಣಯವನ್ನ ತೆಗೆದುಕೊಂಡಿದೆ, 50% ಹೆಚ್ಚಳ ಮಾಡಬೇಕು ಅಂತೇಳಿ. ಈಗ ಒಂದೊಂದು ಕ್ಲಿಯರ್ ಮಾಡಿ ವಿಜಯ್, ಈಗ ಇವ್ರಿಗೆ ಅವ್ರು ಕೊಡುವಂತ ಕೇವಲ ಬೇಸಿಕ್ ಸ್ಯಾಲರಿನಲ್ಲಿ ಮಾತ್ರ ಅದು ಹೆಚ್ಚಳ ಆಗುತ್ತಾ ಅಥವಾ ಓವರ್ ಆಲ್ ಸ್ಯಾಲರಿ ಹೆಚ್ಚಳ ಆಗುತ್ತಾ?
ನಾಗೇಂದ್ರ ಬಾಬು, ಈಗ ಶಾಸಕರಿಗೆ ಜನಪ್ರತಿನಿಧಿಗಳಿಗೆ 1,40,000 ಪ್ರಯಾಣ ವೆಚ್ಚ, DA, ಭತ್ಯೆ ಇವೆಲ್ಲ ಸೇರಿ ಕೂಡ ಫೋನ್ ಬಿಲ್ ಎಲ್ಲ ಸೇರಿ 1,40,000 ಇರುವಂತದ್ದು. ಶಾಸಕರಿಗೆ ವೇತನ ಭತ್ಯೆ ಹೆಚ್ಚಳ ಸಂಬಂಧಪಟ್ಟಂತೆ, ಅಂದ್ರೆ ವೇತನ ಹೆಚ್ಚಳ ಸಂಬಂಧಪಟ್ಟಂತೆ 50ರಷ್ಟು ಈಗ ಆ ಒಂದು ಪ್ರಸ್ತಾವನೆಯನ್ನ ಇಂದು ಕಲಾಪ ಸಲಹಾ ಸಮಿತಿ ಸಭೆಯಲ್ಲಿ ಪ್ರಸ್ತಾಪ ಆಗಿರುವಂತದ್ದು. ಅಂದ್ರೆ ಸಿದ್ದರಾಮಯ್ಯ ಅಂದ್ರೆ ಯಾರು ಪರ್ಮಿಷನ್ ಕೊಡಬೇಕು, ಹಣಕಾಸು ಮಂತ್ರಿ ಅವರೇ ಕೂಡ ಇದಕ್ಕೆ ಒಪ್ಪಿಗೆಯನ್ನ ಕೊಟ್ಟಿರುವಂತದ್ದು. ಪ್ರಶ್ನೆ ಉದ್ಭವ ಆಗುವಂತದ್ದು ಅಂದ್ರೆ ಓವರ್ ಆಲ್ ಆಗಿ 1,40,000ದಲ್ಲಿ ಅರ್ಧ ಅಂದ್ರೆ 70,000 ಜಾಸ್ತಿ ಆಗುತ್ತೋ ಅಥವಾ ಸ್ಯಾಲರಿಯಲ್ಲಿ ಮಾತ್ರ ಸ್ಯಾಲರಿ 45ರಿಂದ 50,000 ಇರ್ಬೋದು, ಅದು ಜಾಸ್ತಿ ಆಗುತ್ತೋ ಅನ್ನೋಂಥದ್ದು ಇನ್ನೂ ಕೂಡ ಕ್ಲಾರಿಟಿ ಸಿಕ್ಕಿಲ್ಲ. ಮತ್ತೊಂದು, ಶಾಸಕರ ವೇತನ ಹೆಚ್ಚಳ ಸಂಬಂಧಪಟ್ಟಂತೆ ಅದು ಸರಿ ತಪ್ಪು ಅನ್ನೋದು ಒಂದು ಭಾಗ ಆದ್ರೆ, ಶಾಸಕರ ವೇತನ ಹೆಚ್ಚಳ ಅವರ ವಿವೇಚನಾ ಅಧಿಕಾರಕ್ಕೆ ಬಿಟ್ಟಿರುವಂತದ್ದು. ಶಾಸನ ಸಭೆಯಲ್ಲಿ ಅದು ಪ್ರಸ್ತಾಪ ಆಗಿ ಓಕೆ ಆಗುವಂತದ್ದು. ಅದನ್ನ ಯಾವ ಶಾಸಕರು ಕೂಡ ಬೇಡ ಅನ್ನಲ್ಲ. ಯಾಕಂದ್ರೆ ಎಲ್ಲಾ ಶಾಸಕರು ಕೂಡ ವೇತನ ಹೆಚ್ಚಳ ಬೇಕಾಗಿರುವಂತದ್ದು. ವೇತನ ಹೆಚ್ಚಳ ಎಲ್ಲಾ ಶಾಸಕರಿಗೂ ಬೇಕಾಗಿರುವಂತಹ ಹಿನ್ನೆಲೆಯಲ್ಲಿ ಯಾರು ಕೂಡ ಅದಕ್ಕೆ ವಿರೋಧ ವ್ಯಕ್ತಪಡಿಸಲ್ಲ. ಆದ್ರೆ ಸಾರ್ವಜನಿಕವಾಗಿ ಪ್ರಶ್ನೆ ಎದುರಾಗುವಂತದ್ದು, ಗ್ಯಾರಂಟಿ ಯೋಜನೆಗೆ ದುಡ್ಡಿಲ್ಲ ಒಂದ್ ಕಡೆ ಸರ್ಕಾರದ ಬೊಕ್ಕಸದಲ್ಲಿ, ಇಂಥ ಸಂದರ್ಭದಲ್ಲಿ ಈ ರೀತಿಯ ತೀರ್ಮಾನ ಅಥವಾ ಈ ತರ ನಿರ್ಣಯ ಬೇಕಾಗಿತ್ತಾ ಅನ್ನುವಂಥದ್ದು. ಮತ್ತೊಂದ್ ಕಡೆ ಆಶಾ ಕಾರ್ಯಕರ್ತರಿಗೆ ಅಂದ್ರೆ ಇತ್ತೀಚೆಗೆ ನರ್ಸ್ ಅವರು ಕೂಡ ಪ್ರತಿಭಟನೆ ಮಾಡಿದ್ರು ವೇತನ ಹೆಚ್ಚಳ ಸಂಬಂಧಪಟ್ಟಂತೆ ಒಂದಷ್ಟು ಬೇಡಿಕೆಗಳಿಗೆ. ಇಂಥ ಸಂದರ್ಭದಲ್ಲಿ ಅವರಿಗೆ ವೇತನ ಹೆಚ್ಚಳ ಮಾಡದೇ ಇರುವಂತಹ ಶಾಸಕರು ಯಾಕೆ ತಮ್ಮ ವೇತನ ಹೆಚ್ಚಳ ಮಾಡ್ಕೊಳ್ತಾ ಇದ್ದಾರೆ ಅನ್ನೋಂಥ ಪ್ರಶ್ನೆ ಉದ್ಭವ ಆಗಿರುವಂತದ್ದು. ಅಂತಿಮವಾಗಿ ಅವರ ವಿವೇಚನೆ ಅಧಿಕಾರ ಇದ್ರೂ ಕೂಡ ಒಂದಷ್ಟು ಸಾರ್ವಜನಿಕವಾಗಿ ಪ್ರಶ್ನೆ ಹೇಳುವಂತದ್ದು, ಅದೇ 5 ವರ್ಷ ಆಗಿದೆ ವೇತನ ಹೆಚ್ಚಳ ಮಾಡಿ ಅಂತ ಅವರು ಸಮರ್ಥನೆ ಕೊಡುವಂತದ್ದು. ಈಗ ವಿಧಾನಸಭೆಯಲ್ಲಿ ಬಿಲ್ ಪಾಸ್ ಆಗಬೇಕು ಅಂತ ಆ ಸಂದರ್ಭದಲ್ಲಿ ಏನಾದ್ರು ಚರ್ಚೆ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ನಾಗೇಂದ್ರ ಬಾಬು,
ನೋಡೋಣ, ಕಾದ್ ನೋಡೋಣ. ವೀಕ್ಷಕರೇ, ಬೇಸರದ ಸಂಗತಿ ಅಂತಂದ್ರೆ ಇವತ್ತು ಬಡವರು ಬಡವರಾಗೇ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗೇ ಇದ್ದಾರೆ. ಆದ್ರೆ ಬಡವರು ಶ್ರೀಮಂತರಾಗ್ತಾ ಇಲ್ಲ, ಶ್ರೀಮಂತರು ಬಡವರಾಗ್ತಾ ಇಲ್ಲ. ಆದ್ರೆ ಇವರ ನಡುವೆ ಇದ್ದಾರಲ್ಲ ರಾಜಕಾರಣಿಗಳು, ಅವ್ರು ಮಾತ್ರ ಬಡತನದ ರೇಖೆಯಲ್ಲಿದ್ದಂಥವ್ರು ರಾಜಕಾರಣಿಗಳು ಇವತ್ತು ಶ್ರೀಮಂತರಾಗೋದಕ್ಕೆ ಮುಂದಾಗ್ತಿದ್ದಾರೆ. ಕಾರಣ ಇಷ್ಟೇ, ಸರ್ಕಾರದಿಂದ ಬಂಪರ್ ಗಿಫ್ಟ್ ಸಿಗುವ ನಿರೀಕ್ಷೆಯಲ್ಲಿದ್ದಾರೆ ಶಾಸಕರು ಕರ್ನಾಟಕದಲ್ಲಿ. ಅದು ಶಾಸಕರ ಸಂಬಳದಲ್ಲಿ 50% ಹೆಚ್ಚಳಕ್ಕೆ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ.
ವೇತನ ಹೆಚ್ಚಳಕ್ಕೆ ಕಲಾಪ ಸಲಹಾ ಸಮಿತಿ ನಿರ್ಣಯವನ್ನ ತೆಗೆದುಕೊಂಡಿದೆ. ಶಾಸಕರ ಕ್ಲಬ್ಗೆ ಸರ್ಕಾರದಿಂದ 20 ಕೋಟಿ ಫಿಕ್ಸ್. ಗ್ಯಾರಂಟಿ ಯೋಜನೆಗೆ ದುಡ್ಡಿಲ್ಲ, 6 ತಿಂಗಳಾಯ್ತು ದುಡ್ಡು ಹಾಕಿ. ಈ ಕಡೆ ಸಿಎಂ ಸರ್ಕಾರಿ ನಿವಾಸ ರಿನೋವೇಷನ್ಗೆ ಕೋಟಿ ಕೋಟಿ ಖರ್ಚು. ಶಾಸಕರ ಕ್ಲಬ್ಗೆ ಸರ್ಕಾರದಿಂದ 20 ಕೋಟಿ. ಅವ್ರಿಗೆ ಸೆಷನ್ ಅಲ್ಲಿ ಕುತ್ಕೊಂಡು ಸುಸ್ತಾಯ್ತು ಅಂತಂದ್ರೆ ಆರಾಮ್ ಮಾಡೋದಕ್ಕೆ, ರೆಸ್ಟ್ ತೆಗೆದುಕೊಳ್ಳೋದಕ್ಕೆ ರಿಕ್ಲೈನರ್ ಚೇರ್. ಇನ್ನೂ ಜಾಸ್ತಿ ಟಯರ್ಡ್ ಆದ್ರೆ ಬಾಡಿ ಮಸಾಜ್ ಅಲ್ಲೇ ವಿಧಾನಸೌಧದಲ್ಲೇ, ಅದಕ್ಕೆ ದುಡ್ಡು. ಈಗ 50% ಹಣವನ್ನ ಏರಿಕೆ ಮಾಡೋದಕ್ಕೆ ಸಮಿತಿ ನಿರ್ಣಯವನ್ನ ತೆಗೆದುಕೊಂಡಿದೆ ಅಂತಂದ್ರೆ ಇದಕ್ಕೆ ಶಾಸಕರು ಒಪ್ಕೊಳ್ತಾರ? ಶಾಸಕರು ಒಪ್ಕೊಳ್ತಾರ? ಎಲ್ಲಿದೆ ದುಡ್ಡು? ಇವತ್ತು ಎಷ್ಟೋ ಜನ SC ST ಹಣವನ್ನ ಬಳಕೆ ಮಾಡ್ಕೊಳ್ಬಾರ್ದು ಅಂತೇಳಿ ಇವತ್ತು ಪ್ರತಿಭಟನೆಗಳು ಮಾಡ್ತಿದ್ದಾರೆ ರಾಜ್ಯಾದ್ಯಂತ ಹಲವು ಕಡೆ. ನೀವು ಗ್ಯಾರಂಟಿಗೆ ದುಡ್ಡನ್ನ ತೆಗೆದುಕೊಳ್ತೀರಿ, ಗ್ಯಾರಂಟಿಗೆ ದುಡ್ಡನ್ನ ಅದು ನಮ್ಮ ನಮ್ಮ ಇಲಾಖೆಗಳಿಂದ ಅಂತೇಳಿ ಬೀದಿಗಿಳಿದ್ಬಿಟ್ಟು ಚಪ್ಪಾಳೆ ತಟ್ಟ ಭಜನೆ ಮಾಡ್ತಿದ್ದಾರೆ. ನಮ್ ದುಡ್ಡು ನಮ್ಗೆ ಕೊಡಿ, ನಮ್ ದುಡ್ಡು ನಮ್ಮ ಇಲಾಖೆಯಲ್ಲಿ ನಮ್ಮ ಸಮುದಾಯಕ್ಕಿರುವಂತ ದುಡ್ಡನ್ನ ತಗೋಬೇಡಿ ಅಂತ ಬಾಯ್ ಬಾಯ್ ಬಡ್ಕೊಳ್ತಿದ್ರು. ಅದನ್ನ ಕಿವಿಗೊಟ್ಟು ಕೇಳಿಸ್ಕೊಳ್ಳೋರು ಇಲ್ಲ. ಇದರ ನಡುವೆ ಶಾಸಕರ ಈಗಿನ ಸಂಬಳ ನೋಡಿ 50% ಹೆಚ್ಚಳ ಮಾಡಬೇಕು ಅಂತ ಹೇಳಿ ಈಗ ಸಮಿತಿ, ಕಲಾಪ ಸಲಹಾ ಸಮಿತಿ ನಿರ್ಣಯವನ್ನ ತೆಗೆದುಕೊಂಡಿದೆ. ಅಂದ್ರೆ ಈಗ 50,000 ರೂಪಾಯಿ ಸಂಬಳ ಇತ್ತು ಅಂತಂದ್ರೆ 25,000 ಹೆಚ್ಚಳ, 75,000. ಅಂದ್ರೆ ಶಾಸಕರು ಎಷ್ಟಿದ್ದಾರೆ? 224 ಜನ ಶಾಸಕರಿದ್ದಾರೆ. ಅವ್ರಿಗೆ ತಗೊಳ್ಳಿ, ದುಡ್ಡಿದ್ದಾಗ ತಗೊಳ್ಳೋದು ಬೇಡ ಅಂತ ಯಾರು ಹೇಳ್ತಿಲ್ಲ. ಅವರು ಜನಸೇವಕರು, ಜನನಾಯಕರು, ನಾವು ಬೇಡ ಅಂತ ಹೇಳ್ತಿಲ್ಲ. ಆದ್ರೆ ಇವತ್ತು ಒಮ್ಮೆ ಆದ್ರೂ ಆ ನರ್ಸ್ಗಳು ಪ್ರತಿಭಟನೆ ಮಾಡ್ತಾರೆ, ಅವ್ರ ಹತ್ರ ಹೋಗಿ ಆಶಾ ಕಾರ್ಯಕರ್ತರು ಸಿಗ್ತಾರಂತ ಸಂಬಳ ಎಷ್ಟು? 6,000. ಅಂಗನವಾಡಿ ಕಾರ್ಯಕರ್ತರು ಸಿಗ್ತಾರದ ಸಂಬಳ ಎಷ್ಟು? ಲೆಕ್ಕಕ್ಕಿಲ್ಲ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ವಿಜಯ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿಜಯ್, ಈ ಸ್ಟೋರಿ ನೋಡಿದಾಗ ನಗಬೇಕು ಅಥವಾ ಇಂಥವ್ರು ನಾವು ಗೆಲ್ಸ್ ಕಳ್ಸ್ಕೊಟ್ವಲ್ಲ ಅಂತೇಳಿ ಅಳಬೇಕು ಗೊತ್ತಾಗೋದಿಲ್ಲ. ಯಾಕೆಂದ್ರೆ ಈಗ ಸಲಹಾ ಸಮಿತಿ ನಿರ್ಣಯವನ್ನ ತೆಗೆದುಕೊಂಡಿದೆ, 50% ಹೆಚ್ಚಳ ಮಾಡಬೇಕು ಅಂತೇಳಿ. ಈಗ ಒಂದು ಕ್ಲಿಯರ್ ಮಾಡಿ ವಿಜಯ್, ಈಗ ಇವ್ರಿಗೆ ಅವ್ರು ಕೊಡುವಂತ ಕೇವಲ ಬೇಸಿಕ್ ಸ್ಯಾಲರಿನಲ್ಲಿ ಮಾತ್ರ ಅದು ಹೆಚ್ಚಳ ಆಗುತ್ತಾ ಅಥವಾ ಓವರ್ ಆಲ್ ಸ್ಯಾಲರಿ ಹೆಚ್ಚಳ ಆಗುತ್ತಾ?
ನಾಗೇಂದ್ರ ಬಾಬು, ಈಗ ಶಾಸಕರಿಗೆ ಜನಪ್ರತಿನಿಧಿಗಳಿಗೆ 1,40,000 ಹತ್ತ ಪ್ರಯಾಣ ವೆಚ್ಚ, DA, ಭತ್ಯೆ ಇವೆಲ್ಲ ಸೇರಿ ಕೂಡ, ಫೋನ್ ಬಿಲ್ ಎಲ್ಲ ಸೇರಿ 1,40,000.